ಏ ಅವ್ವ, ಸೂರ್ಯ ಬಂದಿ ಹೊತ್ತಿ ತಲೆ ಮ್ಯಾಲ ಹತ್ತಿ ಬಿದ್ದಾನ. ಎಲ್ಲ ಅದನ್ನು ಎಂತ ಹಣಿ ಬರ್ ಬಂತೆ ಅವ್ವ. ಈ ಗೌತಿಗೆ ಮನೆ ಕಿಮ್ಮತ್ತೇ ಇಲ್ಲ, ಒಂದ್ ಅಡಿಗಾಗಿಲ್ಲ ಏನಾಗಿಲ್ಲ. ಏ ಕಲಾವತಿ, ಎಲ್ಲಿದೆ ಕಲಾವತಿ?
ಅಯ್ಯ ಅಯ್ಯ ಅಯ್ಯ, ಇದ್ರ ಬೆಂಕಿ ಹಚ್ಲಿ. ಮುಂಜಾನೆ ಎದ್ದು ಏನ್ ವಟ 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 ಅಂತ ಒದರ್ಲತ್ತದ. ಚಾ ಆಗಣ ಕಾಫಿ ಅಂತದ, ಕಾಫಿ ಆಗಣ ಚಾ ಅಂತದ. ಮದಿ ಆಗಿ ಈ ವರ್ಷ ಬಂದಿ ಸೊಸಿಯಾಗಿ ಬಂದಿ ಮನಿಗಿ, ಅತ್ತಿ ಅಂತ ಹೇಳಿ ಒಂದ್ ದಿನಾರ ನನ್ ಚಾ ಮಾಡ್ಕೊಟ್ಟಿ ಎಣ್ಣಿ? ಏ ಅವ್ವ ಮೊಮ್ಮಗಳ, ಎಲ್ಲಿದಿ? ಇದಕ್ಕೊಂದ್ ಕಪ್ ಚಾ ಅಂತ ಏವ ತಂದ್ ಸುರಿ ಇದ್ರ ಬಾಯ್ದಾಗ.
ಏ ಹುಚ್ಚಿ ಗೌತಿ, ನೀ ಸುಮ್ ಕುಂದ್ರು, ನಿನಗೇನ್ ಗೊತ್ತಾಗಲ್ಲ.
ಸುಮ್ ಕುಂದ್ರ ಸುಮ್ ಕುಂದ್ರ ಅಂದಿ, ಕುಂದ್ರಸೇ ಬಿಟ್ಟಿ ಅಲ್ಲಿ ನೀ ನನಗ.
ಏ ಕಲಾವತಿ, ಎಲ್ಲಿದೆ ಕಲಾವತಿ?
ಹಾ ರೀ ಅತ್ತಿ, ಬಂದ್ರಿ, ಹೇಳ್ರಿ.
ಹೋಗು, ಚಾ ಚಾ ತಗೊಂಬ ಹೋಗು. ಇನ್ನ ಹೊತ್ತಾದ್ರೂ ಇನ್ನ ಇಲ್ಲ ಇದ್ದಿ, ಒಂದ್ ಚಾ ಇಲ್ಲ ಏನಿಲ್ಲ, ಅಡಿಗಿಲ್ಲ, ಹೋಗು.
ಆಯ್ತ್ರಿ ಅತ್ತಿ, ಹೋಗ್ತೀನಿ ತಗೋರಿ, ತರ್ತೀನಿ. ತಗೋರಿ ಅತ್ತಿ.
ವರದಕ್ಷಿಣೆ ಕೇಳಿದ ನಿಮ್ಮಪ್ಪ ಹತ್ತು ಸ ಹತ್ತು ತೊಲಿ ಬಂಗಾರ ಇನ್ನ ಬುಲೆಟ್ ಗಾಡಿ ಕೊಡೋಣ, ಏನಾಯ್ತಂತ?
ಕೊಡ್ತಾರಂತ ತಗೋರಿ ಅತ್ತಿ.
ಆಯ್ತಾಯ್ತು ಹೇಳು.
ಆಯ್ತ್ರಿ ಅತ್ತಿ, ಹೇಳ್ತೀನಿ ತಗೋರಿ. ನಮ್ಮ ಅತ್ತಿ ಏನ್ ಹೆಣ್ದೇನ್ ವರದಕ್ಷಿಣೆ ಕಂಡಾಳೋ ಇಲ್ಲೋ, ಬರೀ ಇದೇ ಒದ್ರದೇ ಐತಿ ಕಿಂದು.
ಕಲಾವತಿ, ಏ ಕಲಾವತಿ, ಎಲ್ಲಿದೆ ಕಲಾವತಿ?
ಹೇಳ್ರಿ ಅತ್ತಿ.
ಏನ್ ಮಾಡಕತ್ತಿದಿ?
ಕೆಲಸ ಮಾಡತ್ತಿದ್ರಿ ಅತ್ತಿ ಒಳಗಡೆ.
ನಿಮ್ಮ ಅಪ್ಪ ಅವಂದ ವರದಕ್ಷಿಣೆ ಹೇಳಿದಲ್ಲ, ಏನ್ ಮಾಡ್ದಿ? ಕೇಳ ಬಂದಿ ಹೋಗಿ?
ಕೇಳಿನ್ರಿ ಅತ್ತಿ, ಕೊಡ್ತೇನೆ ಅಂದಾರ್ರಿ.
ಬರೇ ಇದೇ ಹೇಳಕತ್ತಿದ್ದಿನ, ಹೋಗ್ ತಗೊಂಬ ಹೋಗು.
ಕೊಡ್ತಾರ ತಗೋರಿ ಅತ್ತಿ, ನಾವು ಬಡವ್ರ ಇದೀವಿ ಅಂತ ಮೊದಲ ಗೊತ್ತಿತ್ತಲ್ರಿ, ಸ್ವಲ್ಪ ಟೈಮ್ ಕೊಡ್ರಲ್ಲ.
ನನಗೇ ಎದುರು ಮಾತಾಡ್ತಿ?
ಅಮ್ಮ,
ಹೋಗು, ವರದಕ್ಷಿಣೆ ತಗೊಂಬ ಹೋಗು.
ತರ್ತೀನಿ ತಗೋರಿ ಅತ್ತಿ. ಯಾಕ್ ಮಾಡಕತ್ತೀರಿ ಅತ್ತಿ?
ಹೋಗು ತಗೊಂಬ ಹೋಗು.
ಮಾಡಕತ್ತಿ ಮುಂಜಾನೆ ಎದ್ದು ಮಾಡತ್ತಿ?
ಏ ನೀ ಸಣ್ಣಕ್ಕಿದ್ದಿ, ನಿಂಗೆ ತಿಳಲ್, ಒಳಗ್ ಹೋಗು.
ಏನಾರ ಮಾಡ್ಕೊಂಡು ಹೋಗು.
ಹೋಗು ತಗೊಂಬ ಹೋಗು, ವರದಕ್ಷಿಣೆ ತಗೊಂಬ ಹೋಗು.
ಈಗ ನೀವು ಹಿಂಗ್ ಕಿರುಕುಳ ಕೊಟ್ರೆ ನೀವು ಹೇಳ್ದಂಗ್ ತರೋದ್ ಆಗಂಗಿಲ್ಲ ನೋಡ್ರಿ ಅತ್ತಿ.
ನನಗೆ ಎದುರು ಮಾತಾಡ್ತಿ? ನೀ ಬಾಯಿ ಮಾತ್ಲಿಂದ ಕೇಳೋದಾಗಲ್ಲ, ನಿಂದ್ರ ನಿನಗೆ ಬರಿ ಹಾಕ್ತೀನಿ.
ಅಯ್ಯೋ ಅಮ್ಮ,
ಹೋಗು, ವರದಕ್ಷಿಣೆ ತಗೊಂಬ
ಏ ಏನ್
ಕೊಡ್ತಾರ ಅತ್ತಿ, ಕೊಡ್ತಾರ
ಹೋಗು.
ಒದ್ರಾಕತ್ತಿ? ಆ ಕೂಸಿಗೆ ಏನ್ ಕಾಯಿಗಿಲ್ಲ ಹೊಡಿಲತ್ತಿ ಏನ್
ದುಮ್ರಿ ಅತ್ತಿ.
ಹೋಗು ತಗೊಂಬ ಹೋಗು.
ಮುಂಜಾನೆ ಮನ್ಯಾಗ?
ಅಮ್ಮ,
ಆ ಕೂಸ್ ಇಂತ ಪರಿ ಯಾಕ್ ಚೀರ್ಲತ್ತದ?
ಹೋಗು ತಗೊಂಬ ಹೋಗು.
ಆಗಂಗಿಲ್ಲ ನೋಡ್ರಿ ಅತ್ತಿ, ತರದ ಆಗಂಗಿಲ್ಲ ನೋಡ್ರಿ.
ಕುಮಾರ, ಏ ಕುಮಾರ,
ಏನ್ ಬೇ ಅವ್ವ ಕರ್ಯಾಕತ್ತಿಯಲ್ಲ?
ನೋಡಿ ಹಿಂಗ ಎದುರು ಮಾತಾಡಕತ್ತಾಳ
ಏ ಯಾಕೆ ನಮ್ಮ ಅವ್ವಗೆ ಎದುರು ಮಾತಾಡ್ತಿ?
ನಿಮ್ಮ ಅವ್ವಾಗ ನಾ ಏನು ಮಾತಾಡಿಲ್ರಿ ಎದುರ, ಕೇಳ್ರಲ್ಲ.
ನೋಡು. ನಿನ್ ಹೆ- ನಿನ್ ಮುಂದ ಇಟ್ ಮಾತಾಡಕತ್ತಾಳ, ಇನ್ ನಿನ್ ಮುಂದಿನ ಹಿಂದ ಏನೇನ್ ಮಾತಾಡಕಿಲ್ಲಕಿ.
ನಮ್ಮ ಅವ್ವ ಸುಳ್ಳು ಹೇಳಂಗಿಲ್ಲ, ಭಾರಿ ನಿಜವಂತಿ ಅದಾಳಕಿ.
ನನಗ್ ಗೊತ್ತದ ನಂಗೇನ್ ಅಂದಾಳ ಅಂತ.
ಅವ್ರ ಅಪ್ಪ ಹತ್ತು ತೊಲಿ ಬಂಗಾರ ಇನ್ನ ಬುಲೆಟ್ ಗಾಡಿ ತಗೊಳ್ಳೋ ಕೊಡುವುದೈತಿ, ಹೋಗ್ ತಗೊಂಬ ಅಂತ ಹೇಳು. ಇಲ್ಲ ಅಂದ್ರೆ ನಾ ಸಾಯ್ಸೆ ಹಾಕ್ತೀನಿ ನೋಡಕ್ಕಿಗೆ.
ಅದು ಏನೋ ಅದು ಏನೋ ಕೊಡೋದ ಅಂತಲ್ಲ, ಹೋಗ್ತೇನೆ ತಗೊಂಡ್ ಬಾ. ಹಂಗೆ ಬುಲೆಟ್ ಗಾಡಿ ಕೊಟ್ಟಿಲ್ಲ, ಇಸ್ಕೊಂಬಾ.
ನೀವ್ ಹೇಳ್ದಂಗೆಲ್ಲ ಕೊಡಕ್ ಆಗಂಗಿಲ್ಲ ನೋಡ್ರಿ. ಕೊಡ್ತೀನಿ ಅಂದರಿ ತಡೀರಿ, ಇಲ್ಲಾಂದ್ರ ನಾ ಕೊಡಂಗಿಲ್ಲ ನೋಡ್ರಿ, ತರಂಗಿಲ್ಲ ನೋಡ್ರಿ.
ನೋಡೋ ಕುಮಾರ, ಈಟ್ ಎದುರು ಮಾತಾಡಕತ್ತಾಳ ನಿನ್ ಮುಂದೆ. ಹೋಗ ಅಡಿಗೆ ಮನ್ಯಾಗ ಎಣ್ಣೆ ಇಟ್ಟಿನಿ, ತಗೊಂಬ ಹೋಗು. ಸಾಯಿ ಸಾಯಿ, ಹಾಕು ಕುಮಾರ ಹಾಕು, ಹಾಕು ಕುಮಾರ ಹಾಕು, ಬೆಂಕಿ ಹಚ್ಚು, ಹಚ್ಚು ಕುಮಾರ ಬೆಂಕಿ ಹಚ್ಚು, ಹಚ್ಚು.
ಇಲ್ರೇ, ಆ ಕೂಸಿಗೆ ಯಾಕೆ ಒದರ್ಲತ್ತದ ಆ ಕೂಸ?
ನಡಿ ಕುಮಾರ, ಸಾಯಿ ಈ ಅನಿಷ್ಟ ಮುಂಡೆ ಸಾಯಿ.
ಆ ಕೂಸಿಗೆ ಒಳಗ್ ಏನ್ ಮಾಡತ್ತಾರೋ ಏನ್ ಬಿಡ್ಲತ್ತಾರೋ.
ಕೆಲವು ದಿನಗಳ ನಂತರ ಮಾರನೇ ದಿನ ಗೌಡರ ಮನೆಗೆ ಆಗಮನ.
ಯವ್ವ ಕಲಾವತಿ, ಕಲಾವತಿ, ಒಂದ್ ಗ್ಲಾಸ್ ನೀರ್ ತಗೊಂಬವ್ವ.
ಇನ್ನೆಲ್ಲಿನ್ ಕಲಾವತಿ ಬರ್ತಾಳೋ ಮಗ? ಕಲಾವತಿ ಬರ್ಬಾರ್ ಜಾಗಕ್ ಹೋದಳು ಮಗ.
ಬರ್ಬಾರ್ ಜಾಗಕ್ಕಂದ್ರ ಏನ್ ಫಾರಿನ್ ಗೀರಿನ್ ಕಳ್ಸ್ಯಾರೇನ್ ಬೇವ?
ಕಾಲಿನ ಎಲ್ ಕಳಿಸ್ತಾಳೋ ಯಪ್ಪ ಈ ಬಜಾರಿ ಸಸಿ ಅಕ್ಕಿಗಿ. ವರದಕ್ಷಿಣೆ ತೊಂಬ ಅಂತ ಹೇಳಿ ನಿನ್ ಮಗ ಮತ್ತ ನಿನ್ ಹೆಂಡತಿ ಕೂಡಿ ಆ ಮಗಗ ನಡು ಮನೆಗೆ ಬೆಂಕಿ ಹಚ್ಚಿ ಸುಟ್ಟಾರೋ ಯಪ್ಪ.
ಯಪ್ಪೋ, ನನ್ನ ಬಂಗಾರದಂತ ಸೊಸಿಗಿ ಮಗ ಮತ್ತು ನನ್ನ ಹೆಂಡತಿ ಕಲ್ತು ಸುಟ್ಟ ಹಾಕ್ಯಾರಲ್ಲೋ ಯಪ್ಪೋ. ಊರ್ ಮಂದಿಗೆ ನ್ಯಾಯ ಹೇಳೋನ ನಮ್ಮ ಮನೆಗೆ ಇಂಥ ಕೆಲಸ ಮಾಡ್ಸ ಮಾಡ್ಯಾರಲ್ಲೋ ಈಗ.
ಗೌಡ್ರ ಮನಿ ಗೌಡ್ರ ಮನಿ ಅಂತ ಏಟ್ ಹೆಸರು ಮಾಡ್ಕೊಂಡ್ ಬಂದಿದ್ದ ಯಪ್ಪ. ನಿನ್ ಹೆಂಡತಿ ಕಾಲಾಗ ಇವತ್ ನಮ್ಮ ಮನಿತನಕ್ಕೆಲ್ಲ ಎಂತ ಕಳಂಕ ಬಂತ್ ನೋಡು.
ಹೌದವ್ವ, ನಾವು ಅವ್ರು ಮಾಡಿದವರಿಗೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ಸೋಣ. ನಾ ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗಿ ಬರ್ತೀನಿ. ನಿನಗೆ ಬಿ ಸುಟ್ಟು ಬಿಟ್ಟಾರ ಅವ, ಸ್ವಲ್ಪ ನೋಡಿ ಹುಷಾರಿರು.
ಆಯ್ತೇಯಪ್ಪ. ಇಲ್ಲ ಯಪ್ಪ, ನಾ ಅಲ್ಲಿ ಎಲ್ಲರ ಹೊರಗ್ ದ್ಯಾಮವ್ವ ಗುಡಿ ಕಡೆ ಹೋತೀನಿ ಮತ್ತ ಹ್ಯಾಂಗ್ ಮಾಡ್ಲಿನಾ?
ಸಾವ್ಕಾಶ ಸಾವ್ಕಾಶ ಹೋಗ್ತೀಯವ.
ಪೊಲೀಸ್ ಪೊಲೀಸ್ ಠಾಣೆಯ ದೃಶ್ಯ.
ಒನ್ not four file ತೊಗೊಂಬ ಇಲ್ಲಿ.
ನಮಸ್ಕಾರ ರೀ ಸಾಬ್ರೆ, ನಮಸ್ಕಾರ.
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ. ಏನ್ ಈ ಕಡೆ ಬಂದಿರಲ್ಲ?
ಸ್ವಲ್ಪ ನಿಮ್ ತಕನೆ ಕೆಲಸ ಐತ್ರಿ, ಸ್ವಲ್ಪ ಪರ್ಸನಲ್ ಆಗಿ ಒಂದಿಷ್ಟು.
ಏನ್ ಹೇಳ್ರಲ್ಲ, ಏನ್ ಮಾತು?
ಏನಿಲ್ರಿ ಸಾಬ್ರೆ, ನಮ್ಮ ಮನ್ಯಾಗ ನನ್ನ ನನ್ನ ಹೆಂಡತಿ ಮತ್ತು ನನ್ನ ಮಗ ಸೇರಿ ನನ್ನ ಬಂಗಾರದಂತ ಸ್ವಚ್ಛಿಗಿ ಸೀಮೆ ಎಣ್ಣೆ ಹಾಕಿ ಸುಟ್ಟಾರ್ರಿ ಸಾಬ್ರೆ, ಸುಟ್ಟಾರ.
ಏನ್ರಿ ಗೌಡ, ನೀವು ನಾಲ್ಕು ಮಂದಿ ನ್ಯಾಯ ಹೇಳೋರು, ನಿಮ್ಮ ಮನೆಗೆ ಈ ರೀತಿ ಆಗಿದ್ದ?
ಹೌದಪ್ಪ ಸಾಬ್ರೆ, ಸ್ವಲ್ಪ ನಾ ಬಾಜು ಕೆಲಸ ಬಾಜು ಕೆಲಸದ ಮೇಲೆ ಸ್ವಲ್ಪ ಕೆಲಸದ ಮೇಲೆ ಬಾಜು ಊರಿಗೆ ಹೋಗಿದ್ದೆ. ಬರತ್ರಾಗ ಇಷ್ಟು ಜನ ದಗದ್ ಮಾಡ್ಯಾರಪ್ಪ, ದಗದ್ ಮಾಡ್ಯಾರ.
ಕಾನ್ಸ್ಟೇಬಲ್, ಇವ್ರ ಹತ್ರ ಒಂದು ಕಂಪ್ಲೇಂಟ್ ಬರ್ಸ್ಕೋ.
ಬರ್ರಿ ಗೌಡ್ರ, ಕಂಪ್ಲೇಂಟ್ ಬರತ್ರಿ ಬರ್ರಿ.
ಯವ್ವಾ,
ನನ್ ಮಗಳಿಗೆ ಏನ್ ಮಾಡಿಟ್ರಿ ಬಂಗಾರದ ಮಗಳಿಗೆ ಏನ್ ಮಾಡಿಟ್ರಿ? ಬಂಗಾರದ ಮಗಳ
ಆರಾದ್ರಿಂದ
ಏ
ಕಾನ್ಸ್ಟೇಬಲ್ ಹೊರಗೆ ಕಳ್ಸು.
ನ್ಯಾಯ ಕೊಡಿಸ್ರಿ ಸಾಹೇಬ್ರೆ, ನಿಮಗ್ ನ್ಯಾಯ ಬೇಕ್ರಿ ನಮಗ್ರಿ.
ಹಾ, ಕೊಡಿಸ್ತೀನಿ ಹೋಗಿ.
ಆ ಸಾವ್ಕ ಗೌಡ್ತಿ ಮನೆ ಸನ್ಯಾಸಿ ಆಗ್ಬೇಕ್ರಿ, ಸತ್ಯನಾಶ ಆಗ್ಬೇಕ್ರಿ ಗೌಡ್ತಿ ಮನೆ.
ಕಾನ್ಸ್ಟೇಬಲ್ ಹೊರಗೆ ಕಳ್ಸು ಕಳ್ಸು. ಕಾನ್ಸ್ಟೇಬಲ್ ಬಾ, ನೀವು ಹೊರಗೆ.
ಅವ ಅವ ಪೊಲೀಸ್ ಬರಾಕತ್ತಾರ ಬೇ ಮನಿಗೆ.
ಬಚ್ಚಿಟ್ಕೋ ಬಚ್ಚಿಟ್ಕೋ ಬಚ್ಚಿಟ್ಕೋ.
ಯಾರು ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ.
ಏ ಬಂದ್ರಲ್ಲಪ್ಪ, ನಾ ಹೆಂಗತಿ ಮತ್ತ? ಏನ್ರಿ ಪೊಲೀಸ್ ಸಾಹೇಬ್ರ, ಈ ಕಡೆ ಬಂದಿರಲ್ಲ, ಗೌಡ್ತಿ ನೋಡೋದಿತ್ತೇನು?
ಹಾ, ಗೌಡ್ತಿನ ನೋಡೋದಿತ್ತು, ಗೌಡ್ತಿ ಮಗನ ನೋಡೋದಿತ್ತು, ಅದಕ್ಕೆ ಬಂದಿದ್ದೇವೆ.
ಹೇಳ್ರಿ ಹೇಳ್ರಿ.
ನಿಮ್ಮ ಸೊಸೆ ಎಲ್ಲಿ ಕರೀರಿ ಹೊರಗಡೆ.
ಅಯ್ಯಯ್ಯ, ಆಕಿ ಈಗ ನಿನ್ನ ತವ್ರ ಮನಿಗ್ ಹೋಗ್ಯಾಳ್ರಿ. ಈಗ ನವರಾತ್ರಿ ಹಬ್ಬಕ್ಕಂತ ಒಂಬತ್ ದಿನ ನಾನೇ ಖುಷಿಯಿಂದ ಕರ್ಸ್ಕೊ ಕಳಿಸ್ಕೊತೀನ್ರಿ.
ತವ್ರ ಮನೆಗೆ ಕಳ್ಸ್ಕೊಟ್ರ, ಶಿವನ್ ಪಾದ ಕೊಟ್ಟು ಕಳ್ಸಿದ್ರು.
ಏ ಇಲ್ರಿ ಸಾಹೇಬ್ರ, ತವ್ರ ಮನಿ ಹೋಗಾಳ್ರಿ ನನ್ನ ಹೆಂಡತಿ.
ನೀ ಎಂತ ವ್ಯಕ್ತಿ ಇದ್ದಂತ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ ಬಾ ನೀ ಮೊದ್ಲು.
ಎಂತ ಮಾತಾಡ್ತೀರಿ ಅಪ್ಪ ಪೊಲೀಸ್ ಸಾಹೇಬ್ರ, ನಾವ್ಯಾಕ ಹಂಗ ಮಾಡ್ಲೇವ್ರಿ? ನಿಮ್ಗೆ ಯಾರೋ ಸುಳ್ಳು ಸುದ್ದಿ ಕೊಟ್ಟಾರೇನ್ ನೋಡ್ರಿ.
ಗೌ ಗೌಡ್ರು ಬಂದು ಕಂಪ್ಲೇಂಟ್ ಕೊಟ್ರ ಬರ್ರಿ ನೀವು ಪೊಲೀಸ್ ಸ್ಟೇಷನ್.
ಏನನ್ ಕೊಟ್ಟಾರಿ?
ನೀವು ಸೀಮೆ ಎಣ್ಣೆ ಹಾಕಿ ಸುಟ್ಟಿದ್ರ ವರದಕ್ಷಿಣೆ ಸಲುವಾಗಿ ಅಂತ ಬಂದೆ.
ನೋಡ್ ಬೇ ಅವ್ವ, ನಾವ್ ಸೀಮೆ ಎಣ್ಣೆ ಹಾಕಿ ಅಂದ್ರೆ ಸುಟ್ಟಿ ಅಂತ ಅನ್ನಕತ್ತಾರ ಪೊಲೀಸ್ ಸಾಹೇಬ್ರು.
ಏ ಅವ್ವ ಪೊಲೀಸ್ ಸಾಹೇಬ, ಏನ್ ಮಾತಾಡಕತ್ತೀರಿ ನೀವು?
ಕಾನ್ಸ್ಟೇಬಲ್ ಕರ್ಕೊಡ್ರಿ ಪೊಲೀಸ್ ಸ್ಟೇಷನ್. ಹೇಳಕ್ ಬರ್ರಿ.
ಸೆಕ್ಷನ್ ಮುನ್ನೂರ ಏಳರ ಪ್ರಕಾರ ವರದಕ್ಷಿಣೆ ಅಪರಾಧ ಕಾಯ್ದೆ ಪ್ರಕಾರ ಅವರಿಗೆ ಮರಣದಂಡ ಶಿಕ್ಷೆಯನ್ನು ವಿಧಿಸಲಾಗಿದೆ.
ಕಾನ್ಸ್ಟೇಬಲ್ ಬಾ. ಇವ್ರಿಗೆ ಕಲ್ಪಟ್ಟಿ ಹಾಕು.
ಗಲ್ಲಿಗೇರಿಸಿದ ನಂತರ ದೃಶ್ಯ.
ಹಸನಾಗಿರಬೇಕೆಂದು ತಮ್ಮ ಮಗಳ ಬಾಳು, ವರದಕ್ಷಿಣೆ ಹಣ ಕೊಡಲು ಪಡುವರೆಷ್ಟು ಗೋಳು. ವರದಕ್ಷಿಣೆ ಹಣ ಕೂಡಿಸಲು ಕಷ್ಟಪಡುವರು ಹಗಲಿರುಳು, ಕಷ್ಟಪಡುವರು ಹಗಲಿರುಳು. ಮನೆ ಮಠ ಮಾರ ಮನೆ ಮಠ ಮಾರಿ ಆಗಿಹರು ನಿರ್ಗತಿಕರು. ಆಗಿಹುದು ವರದಕ್ಷಿಣೆ ಸಾಮಾಜಿಕ ಪಿಡುಗು. ಕಣ್ಣೀರಲಿ ಮುಳುಗುತ್ತಿದೆ ಹೆಣ್ಣು ಹೆತ್ತವರ ಜೀವನವೆಂಬ ಹಡಗು.
ಏ ಸರಿಯಾಗಿ ನಿಂದ್ರು ವಿಜ್ಞಾನಿ.
ಯುವಕ ಯುವತಿಯರೇ, ಇಂದೇ ತಮ್ಮೆಲ್ಲರೂ ಮನಸ್ಸಿನಲ್ಲಿ ಸಂಕಲ್ಪಿಸಿ, ವರದಕ್ಷಿಣೆ ಎಂಬ ಪಿಡುಗು ಸಮಾಜದಿಂದ ತೊಲಗಿಸಿ ಹಾಗೂ ಹೆಣ್ಣು ಮಕ್ಕಳ ಜೀವನವನ್ನು ಕಾಪಾಡಿ, ಕಾಪಾಡಿ, ಕಾಪಾಡಿ.
ಹಿಂದೆ ಹಿಂದೆ ಸರಿ.